ಉಡುಪಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು, ಧರ್ಮಸ್ಥಳ ದೇವಸ್ಥಾನದ ಬಗ್ಗೆ, ದೇವರ ಬಗ್ಗೆ ಅಪಪ್ರಚಾರ ಮಾಡಬಾರದು. ಇದು ಬಿಜೆಪಿಯ ಹೋರಾಟದ ಉದ್ದೇಶ. ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ತನಿಖೆ ಆಗಬೇಕು. ದುರಾದೃಷ್ಟಕ್ಕೆ SIT ಚಿನ್ನಯ್ಯನ ಹಿಂದೆ ಸುತ್ತಿದ್ದು ಬಿಟ್ಟರೆ ಏನೂ ಆಗಿಲ್ಲ. ಸತ್ಯಶೋಧನೆ ಮಾಡಿ ಶೀಘ್ರ ವಾಸ್ತವಿಕ ವರದಿ ಕೊಡಿ. ಜೆಸಿಬಿ ಹಿಂದೆ ಸುತ್ತಿದರೆ ಸರಕಾರದ ಮೂಲ ಉದ್ದೇಶಕ್ಕೆ ನ್ಯಾಯ ಕೊಟ್ಟಂತೆ ಆಗುವುದಿಲ್ಲ. ಮಧ್ಯಂತರ ವರದಿ ತರಿಸಿ ಸೂಕ್ತವಾದ ಕ್ರಮ ಕೈಗೊಳ್ಳಿ. ಷಡ್ಯಂತ್ರ ಮಾಡಿದ್ದು ಹೌದಾದರೆ ಅವರ ಮೇಲೆ ಕ್ರಮ ಕೈಗೊಳ್ಳಿ ಎಂದು ಒತ್ತಾಯಿಸಿದರು.
ಈ ಧರ್ಮಸ್ಥಳದ ಮೇಲೆ ಒಂದು ರೀತಿಯ ಷಡ್ಯಂತ್ರಗಳು ನಡೀತಾ ಇದೆ ಅನ್ನುವುದನ್ನು ಮುಖ್ಯಮಂತ್ರಿಗಳೇ ಹೇಳಿದ್ದೀರಿ. ನಿಮಗೆ ಅಧಿಕಾರ ಇದೆ, ನೀವೇ SIT ರಚನೆ ಮಾಡಿದ್ದೀರಿ. ಸತ್ಯ ಶೋಧನೆ ಮಾಡಿ ವಾಸ್ತವಿಕವಾದ ವರದಿಯನ್ನು ಸರ್ಕಾರವನ್ನು ತೆಗೆದುಕೊಳ್ಳೋದು ಬಿಟ್ಟು ಆ JCBಯನ್ನು ತಿರುಗುವಂಥ ಕೆಲಸಕ್ಕೆ ನೀವು ಅವಕಾಶ ಮಾಡಿಕೊಡುವುದು ಸರ್ಕಾರಕ್ಕೆ ಗೌರವ ತರುವುದಿಲ್ಲ ಮತ್ತು ಆ ನಿಮ್ಮ ಮೂಲ ಉದ್ದೇಶಕ್ಕೆ ನ್ಯಾಯ ಕೊಟ್ಟಂತಾಗುವುದಿಲ್ಲ. ಆ ಕಾರಣಕ್ಕೆ ತಕ್ಷಣ ಮಧ್ಯಂತರ ವರದಿಯನ್ನು ತರಿಸಿ ಯಾರ್ಯಾರು ಇದರಲ್ಲಿ ಷಡ್ಯಂತ್ರ ಇದ್ದದ್ದು ಹೌದಾದರೆ ಅವ್ರ ಮೇಲೆ ನೀವು ಕ್ರಮ ಕೈಗೊಂಡ ಬಗ್ಗೆ ಪ್ರಕಟಿಸಿದಾಗ ಮಾತ್ರ ಧರ್ಮಸ್ಥಳದ ಭಕ್ತಾದಿಗಳ ಮನಸ್ಸಿಗೆ ಸಮಾಧಾನ ಆಗುತ್ತೆ ಅನ್ನೋದು ನನ್ನ ಭಾವನೆ.
BanuMushtaq ದಸರಾ ಉದ್ಘಾಟನೆಯ ವಿಚಾರದ ಕುರಿತು ಪ್ರತಿಕ್ರಿಯಿಸಿದ ಅವರು, ಕನ್ನಡದ ಬಗ್ಗೆ BanuMushtaq ಸ್ಪಷ್ಟಪಡಿಸಿದ್ದನ್ನ ಪ್ರತಾಪ್ ಸಿಂಹ ಉಲ್ಲೇಖಿಸಿದ್ದಾರೆ. ಹಿಂದೂ ಧರ್ಮದ ಚಾಮುಂಡೇಶ್ವರಿ ದೇಗುಲ ವಿಚಾರದಲ್ಲಿ ಭಾನು ಮುಸ್ತಾಕ್ಗೆ ನಂಬಿಕೆ ಇದ್ದರೆ ಉದ್ಘಾಟನೆಗೆ ನಮ್ಮ ಆಕ್ಷೇಪ ಇಲ್ಲ. ನ್ಯಾಯಾಲಯದಲ್ಲಿ ಅರ್ಜಿ ವಜಾ ಆಗಿದೆ. ನಮ್ಮ ಮೂಲ ಉದ್ದೇಶಕ್ಕೆ ಪೂರಕವಾದ ಆಜ್ಞೆ ನ್ಯಾಯಾಲಯದಿಂದ ಸಿಕ್ಕಿಲ್ಲ ಎಂದು ಬೇಸರವನ್ನು ವ್ಯಕ್ತಪಡಿಸಿದರು. ಜಾತಿ ಜನಗಣತಿಯ ವಿಚಾರದ ಕುರಿತು ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಮಾತನಾಡಿ, ಕಾಂತರಾಜ್ ವರದಿಯನ್ನು ಈ ಸರ್ಕಾರ ತಿರಸ್ಕರಿಸಿಲ್ಲ, ಅಂಗೀಕರಿಸಿಯೂ ಇಲ್ಲ. 165 ಕೋಟಿ ರೂಪಾಯಿ ಬಿಡುಗಡೆ ಮಾಡಿ ಖರ್ಚಾಗಿದೆ. ಈಗ ಮತ್ತೊಮ್ಮೆ ಹೊಸ ವರದಿಗೆ ಸಿದ್ದರಾಮಯ್ಯ ಸರ್ಕಾರ ಹೊರಟಿದೆ. 42ರಿಂದ 50 ಜಾತಿಯ ಜೊತೆ ಕ್ರಿಶ್ಚಿಯನ್ ಎಂಬ ಪದವನ್ನು ಸೇರಿಸಿದ್ದಾರೆ. ಇದರ ಬಗ್ಗೆ ನಮ್ಮ ಕಠಿಣವಾದ ವಿರೋಧ ಇದೆ. ತಕ್ಷಣ ಆದೇಶವನ್ನು ವಾಪಸ್ ಪಡೆಯಿರಿ ಎಂದು ಸರ್ಕಾರವನ್ನು ಆಗ್ರಹಿಸಿದರು.
ಸಾಮಾಜಿಕ, ಶೈಕ್ಷಣಿಕ, ಜಾತಿಯ ಜನಗಣತಿ ಅಂತ ಹೇಳಿದರೆ ಒಂದು ಜಾತಿಯ ಮುಂದೆ ಮತ್ತೊಂದು ಕ್ರಿಶ್ಚಿಯನ್ ಪದವನ್ನು ಬಳಕೆ ಮಾಡುವುದು, ಮತಾಂತರಕ್ಕೆ ಪರೋಕ್ಷವಾಗಿ ಸಹಾಯ ಮಾಡುವಂಥದ್ದು, ಇದನ್ನು ಮಾಡೋದು ಅತ್ಯಂತ ಖಂಡನೀಯವಾದಂಥ ನಿಲುವು. ಇದು ಸರ್ಕಾರವೇ ನೇರ ನಿಂತು ಹಿಂದೂ ಧರ್ಮದಲ್ಲಿರುವಂಥ ಸಣ್ಣ ಸಣ್ಣ ಜಾತಿಗಳನ್ನು ಮತಾಂತರ ಮಾಡಲಿಕ್ಕೆ ಪ್ರೋತ್ಸಾಹ ಮಾಡಿಕೊಟ್ಟಂಥ ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ತಕ್ಷಣ ನಾನು ಮುಖ್ಯಮಂತ್ರಿಗಳ ಆಗ್ರಹಪಡಿಸುವುದು, ನಿಮ್ಮ ಸರ್ಕಾರ ಇಂಥ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು, ಇದನ್ನು ನಾವು ಖಂಡಿಸ್ತೇವೆ ಮತ್ತು ಪ್ರತಿಭಟಿಸ್ತೇವೆ. ತಕ್ಷಣ ಆದೇಶವನ್ನು ವಾಪಸ್ ಪಡಿಬೇಕು. ಜಾತಿ ಸೂಚಕದ ಮುಂದೆ ಕ್ರಿಶ್ಚಿಯನ್ ಅನ್ನುವಂಥ ಶಬ್ದದ ಬಳಕೆಯನ್ನು ವಾಪಸ್ ಪಡಿಬೇಕು ಅನ್ನುವಂಥ ಆಗ್ರಹವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೇವೆ, ಇನ್ನೂ ಮಾಡ್ತೇವೆ. ತಕ್ಷಣ ಈ ಆದೇಶವನ್ನು ವಾಪಸ್ ಪಡಿಬೇಕು ಅನ್ನೋದು ನಮ್ಮ ಆಗ್ರಹ ಇದೆ.